Audio Jungle. Audio Jungle.
ಸರ್ಕಾರದಿಂದ ನಡೆಸುತ್ತಿರುವ ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಹಲವಾರು ಸಮಸ್ಯೆಗಳು ಇದ್ದು, ಅವುಗಳನ್ನು ಬಗೆಹರಿಸಿ ಸಮೀಕ್ಷೆದಾರರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಸಮೀಕ್ಷೆಗೆ ನೇಮಕಗೊಂಡ ಶಿಕ್ಷಕರು ತಹಸೀಲ್ದಾರ್ ಸಿಗ್ಬತ್ತುಲ್ಲಾ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿ ಎನ್ ಶಂಕರಪ್ಪ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ವೇಳೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಮುನಿಕೃಷ್ಣಪ್ಪ ಮಾತನಾಡಿ, ಸರ್ಕಾರದಿಂದ ಸೂಚನೆ ನೀಡಿದಂತಹ ಎಲ್ಲಾ ಸಮೀಕ್ಷೆಗಳನ್ನು ನಮ್ಮ ಶಿಕ್ಷಕರು ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದಾರೆ. ಇದೀಗ ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಸಹ ಮಾಡಲು ಶಿಕ್ಷಕರು ಸಮರ್ಥರಾಗಿದ್ದಾರೆ. ಆದರೆ ಈ ಸಮೀಕ್ಷೆ ಮಾಡುವಾಗ ನಮ್ಮ ಶಿಕ್ಷಕರು ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಒಂದೇ ಮನೆ ಸಮೀಕ್ಷೆ ನಾಲ್ಕೈದು ಸಮೀಕ್ಷೆದಾರರ ಮೊಬೈಲ್ನಲ್ಲಿ ತೋರಿಸುತ್ತಿದೆ. ಜೊತೆಗೆ ಸಮೀಕ್ಷೆಯ ವರದಿ ಸಹ ಸರಿಯಾಗಿ ನಿಗದಿಪಡಿಸಿಲ್ಲ. ಬೇರೆ ತಾಲೂಕುಗಳು ಸಹ ಗುಡಿಬಂಡೆ ತಾಲೂಕಿನ ಸಮೀಕ್ಷೆದಾರರಿಗೆ ಸಿಕ್ಕಿದೆ. ಇದರಿಂದ ಸಮೀಕ್ಷೆ ಮಾಡುವಂತಹವರಿಗೆ ತುಂಬಾನೇ ಕಷ್ಟಕರವಾಗಿದೆ. ಆದ್ದರಿಂದ ಈ ಸಮಸ್ಯೆಯನ್ನ ಬಗೆಹರಿಸಿ ಅನುಕೂಲ ಮಾಡಿಕೊಡಬೇಕು ಎಂದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಸಿಗ್ಬತ್ತುಲ್ಲಾ, ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ತ್ವರಿತವಾಗಿ ಪೂರ್ಣಗೊಳಿಸಬೇಕು, ಪ್ರಾಮಾಣಿಕವಾಗಿ ಹಾಗೂ ನಿಖರವಾದ ಮಾಹಿತಿಯನ್ನ ನೋಂದಾಯಿಸಬೇಕು. ಸಮೀಕ್ಷೆದಾರರು ಇದೀಗ ನೀಡಿರುವಂತಹ ಮನವಿಯನ್ನ ಸರ್ಕಾರಕ್ಕೆ ಕಳುಹಿಸುತ್ತೇವೆ, ತಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಅನುಕೂಲ ಮಾಡಿಕೊಡುತ್ತೇವೆ ಎಂದರು. ಈ ವೇಳೆ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಗೆ ನೇಮಕ ಮಾಡಿರುವ ಸಮೀಕ್ಷೆದಾರರು ಹಾಗೂ ನೌಕರರ ಸಂಘದ ಪದಾಧಿಕಾರಿಗಳು, ಶಿಕ್ಷಕರು, ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ಕಾರ್ಯ ಯಶಸ್ವಿಯಾಗಿ ಆಗ್ತಾ ಇತ್ತು. ಒಬ್ಬ ಶಿಕ್ಷಕರನ್ನ ಒಂದು ಹಳ್ಳಿಯಲ್ಲಿ ಒಂದು ಹತ್ತು ಮನೆ, ಇನ್ನೊಂದು ಹಳ್ಳಿಯಲ್ಲಿ ಹತ್ತು ಮನೆ, ಸುಮಾರು ಹತ್ತು ಹದಿನೈದು ಹದಿನೈದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಹಳ್ಳಿಗಳಿಂದ ಕೊಟ್ಟಿರ್ತಕ್ಕಂಥದ್ದು. ಆಗ ಶಿಕ್ಷಕರು, ಮಹಿಳಾ ಶಿಕ್ಷಕರಾಗಿರ್ಬೋದು ಅಥವಾ ಪುರುಷ ಶಿಕ್ಷಕರಾಗಿರ್ಬೋದು, ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಹೋಗಬೇಕಾಗಿದ್ರೆ ತುಂಬಾ ತೊಂದರೆ ಆಗ್ತಾ ಇದೆ. ಇನ್ನಾಮೇಲೆ ಹಾಂಪ್ ಸರ್ವರ್ ಸರ್ವರ್ ಪ್ರಾಬ್ಲಮ್ ಬಹಳಷ್ಟು ಇರುವ ಕಾರಣ ಆಮೇಲೆ ಬೇರೆ ಬೇರೆ ತಾಲೂಕುಗಳಿಂದ ಕೊಟ್ಟಿದ್ದಾರೆ. ಈಗ ಗುಡಿಬಂಡೆ ತಾಲೂಕು ಅವರಿಗೆ Chikkaballapur ತಾಲೂಕಿನ ಕೆಲವು ಹಳ್ಳಿಗಳನ್ನು ಕೊಟ್ಟಿದ್ದಾರೆ, Bagepalli ತಾಲೂಕಿನ ಕೆಲವು ಹಳ್ಳಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಶಿಕ್ಷಕರು ಆ ಕರ್ತವ್ಯ ನಿರ್ವಹಿಸುವುದು ತುಂಬಾ ದುಸ್ತರವಾಗಿರುತ್ತೆ. ಉದಾಹರಣೆಗೆ ನಮ್ಮ ಜಿ ಎನ್ ಶ್ರೀನಿವಾಸ ಅವರಿಗೆ ರಾಮಪಟ್ಟಣ ಮತ್ತು ಶ್ರೀಗನಹಳ್ಳಿ ಶ್ರೀಗನಹಳ್ಳಿ ಮತ್ತು ಬೆಂಗಳೂರಿಗೆಯನ್ನ ನಿಯೋಜನೆ ಮಾಡಿರ್ತಕ್ಕಂಥ ಅಧಿಕಾರಿಗಳು ನಾವು ಮನವಿ ಪತ್ರವನ್ನ.
ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಅಧ್ಯಕ್ಷರಾದ ಕೃಷ್ಣಪ್ಪ ಅವರೇ, ಎಲ್ಲ.
ಪದಾಧಿಕಾರಿಗಳೇ, ಎಲ್ಲ ಶಿಕ್ಷಕರೇ, ಫಿಲ್ಟರ್ ಅವರೇ, ಈಗ ಸ್ವಲ್ಪ ಸೆನ್ಸಸ್ ಬಗ್ಗೆ ಕಳೆದ ಇಪ್ಪತ್ತು ದಿವಸದಿಂದ ನಮ್ಮ ಟೀಮ್ ಏನಿದೆ, ಡಿ ಸಿ ಎಂ ಟೀಮ್ ಇರ್ಬೋದು, ಟೆಕ್ನಿಕಲ್ ಟೀಮ್ ಇರ್ಬೋದು, ನಾವು ಇರ್ಬೋದು, ವಿ ಒ ಇರ್ಬೋದು, ಇದ್ರ ಬಗ್ಗೆ ಚಾಲನೆ ಮಾಡೋದು ಶುರುವಾಗಿ ಮುಂಚಿತವಾಗಿ ಮೂರು ದಿವಸ ಮುಂಚಿತವಾಗಿ ಎಷ್ಟು ಎಷ್ಟು ಸಾಹಸ ಮಾಡಿದ್ವಿ, ಏನೇನು ಮಾಡಿದ್ವಿ, ಏನೇನು ಆಗಿದೆ ಎಲ್ಲ ಚರ್ಚೆ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಅಡಚಣೆ ಆಗಬಾರ್ದು, ಸಕ್ಸಸ್ ಯಶಸ್ವಿ ಆಗಬೇಕು ಅನ್ನೋ ಕಾರಣಕ್ಕೂ ಹಂತ ಹಂತದಲ್ಲಿ ನಾವು ಮೆಟೀರಿಯಲ್ ಮಾಡಿಕೊಂಡು ಸರ್ವೆ ಮಾಡ್ಕೊಂಡು ಮೈಕ್ರೋ ಪ್ಲಾನ್ ಮಾಡಿದ್ವಿ. ಆದರೂ ಸಹ ಕಳೆದ ಎರಡು ದಿವಸದಿಂದ ಅಡಚಣೆ ಇದೆ. ಮತ್ತೆ ಈ ಬಗ್ಗೆ ಇವತ್ತು ದಿವಸ ನಾವು ಆರು ಗಂಟೆಗೆ ನಾವು ಮತ್ತೆ ಶಂಕರ್ ಅವರು ಸ್ಟೇಟ್ ಟೀಮ್ ಜೊತೆ ಟೆಕ್ನಿಕಲ್ ಟೀಮ್ ಜೊತೆ ಮಾತಾಡಿದ್ವಿ. ಅವರು ಹೇಳ್ಕೊಳ್ಳಿ ಸರ್ವರ್ ಸಮಸ್ಯೆ ಇದೆ, ಇವತ್ತು ಸಂಜೆ ಅಥವಾ ಮಧ್ಯಾಹ್ನ ಒಳಗಾಗಿ ಸರ್ವರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂತ ಹಂತವಾಗಿ ಏನೇನಾಗ್ತಿದೆ ಜೊತೆಗೆ ಈಗ Chikkaballapur, ಗೌರಿಬಿದನೂರು, Chintamani, ಬೆಳಗಾವಿ ಎಲ್ಲೆಲ್ಲ ಇದ್ರೆ ಸರ್ವೆ ಚೆನ್ನಾಗಿದೆ, ನಡೀತಾ ಇದೆ. ನಮ್ಮ ಇಲ್ಲಿ ಸ್ವಲ್ಪ ಸರ್ವರ್ ಸಮಸ್ಯೆ ಇದೆ. ಅದರಿಂದ ಆ ಇಂಟೀರಿಯರ್ ಲೆವೆಲ್ಗೆ ಸ್ವಲ್ಪ ನಾವು ಸರ್ವರ್ ಸಮಸ್ಯೆ ಇದೆ. ಆದಷ್ಟು ಬೇಗ ನಾವು ಸರ್ವರ್ ಶುರು ಅಂತ ಹೇಳ್ತಾರೆ. ಇದು ಯಾವುದೇ ಕಾರಣಕ್ಕೂ ಇದು ನಿಲ್ಲಿಸಬಾರ್ದು. ಹಂತ ಹಂತವಾಗಿ ಮುಗಿಸ್ಲೇಬೇಕಂತ, ಯಾಕಂದ್ರೆ ಟೈಮ್ ಇಲ್ಲ. ಯಾಕಂದ್ರೆ ನಾವೇ ಲೋ ಲೆವೆಲ್ ಅಲ್ಲಿ ದಯವಿಟ್ಟು ಎಲ್ಲ ನಾನು ರಿಕ್ವೆಸ್ಟ್ ಮಾಡ್ತೀನಿ.